ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷನಾದ ಮಹಾಲಿಂಗ ಅಂಗಡಿ ಮಾತಾಡೋದು. ಮೊನ್ನೆ 13/9/2024ರಂದು ಮರಳುಗಾರಿಕೆಗೆ 7 ಟಿಪ್ಪರ್ ಪರ್ಮಿಷನ್ ಕೊಟ್ಟಿದ್ದಾರೆ ಮೈನ್ಸ್ನವರು. ಹಾಗಾಗಿ ಈ ಮರಳು ದಂಧೆಯಲ್ಲಿ ಅವತ್ತು ಟೋಟಲಿ 22 ಟಿಪ್ಪರ್ಗಳನ್ನು ರಾಯಲ್ಟಿ ಇಲ್ಲರ ಟಿಪ್ಪರ್ಗಳನ್ನು ಓಡಾಡುತ್ತಿದ್ದವು. ಸಂಬಂಧಪಟ್ಟ ಇಲಾಖೆಗಳಿಗೆ ಫೋನ್ ಮಾಡಿದ್ರೆ ಯಾರು ಇದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ. ಇವು ಇದರಲ್ಲಿರುವ ಈ ಮಾಲೀಕರು ಎರಡೆರಡು ಮೂರ್ ಮೂರು ಗಾಡಿಗಳಿದ್ದಾವೆ. ಟಿಪ್ಪರ್ಗಳು ಒಂದು ರಾಯಲ್ಟಿ ಟಿಪ್ಪರ್ ಅಲ್ಲೇ ತುಂಬಿ ಅಲ್ಲೇ ನಿಂದ್ರೋದು. ಟಿಪ್ಪರ್ ರಾಯಲ್ಟಿ ಇಲ್ಲಾರ ಗಾಡಿ ಮಾತ್ರ ರೋಡ್ ಮ್ಯಾಗ ಓಡಾಡೋದು. ಒಂದು ಗಾಡಿ ಒಂದ್ ರಾಯಲ್ಟಿ ಒಂದೇ ತುಂಬೆ ಗಾಡಿ. ಅದಕ್ಕೆ ಯಾರು ಅವ RI ಮತ್ತು ಅಲ್ಲಿ ಸಹಿ ಮಾಡ್ಕೊಡ್ಬೇಕು. ಯಾರು ಅಲ್ಲಿ ಸ್ಪಾಟಿಗೆ ಯಾರು ಇಲ್ಲ. ಅದ್ರ ಮೇನ್ ಪಾಯಿಂಟ್ ಅವತ್ತು ಕಲ್ಲೂರು ಇತ್ತು. ಕಲ್ಲೂರಲ್ಲೇ ಗಾಡಿಗಳು ತುಂಬಬೇಕು. ಕಲ್ಲೂರು ಬಿಟ್ಟು ಗತ್ತರ್ಗ, ಹಾವಳಗ, afzalpur, ಬೆನ್ನಟ್ಟಿ, ಶಿವಪುರ ಈಗ ಈ ರೂಟ್ ಎಲ್ಲ ಟಿಪ್ಪರ್ಗಳೆಲ್ಲ ತುಂಬ್ಕೊಂಡ್ ಬಂದವ. ಅವು ನಾವು GPS photo ಹೊಡೆದಿದ್ದೆವು. ಮೈನ್ಸ್ ಅವ್ರಿಗೆ ಫೋನ್ ಮಾಡಿದ್ರೆ ನೀವು GPS photo ಹಾಕ್ರಿ, ನಾವು ಗಾಡಿಗಳು ಸೀಸ್ ಮಾಡ್ತೇವೆ ಅಂದ್ರು. ಆಮೇಲೆ ಇದು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿ ಫೋನ್ ಮಾಡಿದ್ರೆ ಆಯ್ತ್ರಿ ನೀವು ಫೋನ್ ಮಾಡ್ರಿ ನಾ ಬರ್ತೀನಿ ಬರ್ತೀನಿ ಅಂತ ನಮ್ಗೆ 4 ತಾಸು ನಿಂದ್ರಸ್ರು. ಅವ್ರು ರೆಸ್ಪಾನ್ಸ್ ಮಾಡಿಲ್ಲ. ಲಾಸ್ಟ್ ಟೈಮ್ ಅಲ್ಲಿದೆ ಬಂದ್ರು, ಯಾವ ಗಾಡಿಗಳು ನಿಂತಿದ್ವು ನಮ್ಮ ಸಂಘಟನೆ ವತಿಯಿಂದ ಗಾಡಿಗಳು ನಾವೆಲ್ಲ ಸ್ಟಾಪ್ ಮಾಡಿದ್ದೆವು. ನೋಡ್ಕೊಂಡು ಹೋದ್ರು ಅವರು. ಯಾರಿಗೆ ಅವ್ರ ಮಾಲಕರು ಕೇಳಿಲ್ಲ, ಡ್ರೈವರ್ ಕೇಳಿಲ್ಲ, ರೇಟ್ ಅದೇನಂತ ಕೇಳಿಲ್ಲ. ಇದಕ್ಕೆಲ್ಲ ಇವು ಈ ಏನು ಇಲಾಖೆಗಳು, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಮರಳು ಮಾಫಿಗೆ ಇಲಾಖೆಗಳಿಗೆ ಏನ್ ಸಂಬಂಧಪಟ್ಟವ್ರು ಎಲ್ಲ ಇದರಲ್ಲಿ ಶಾಮೀಲರ. ಇದ್ರಾಗ ದಲಾಲರ ಬಹಳ ಮಂದಿ. ಹಾಗಾಗಿ ಇದು ಹಗಲತ್ತೆ ಉಸುಗ್ ಹೋಗ್ತದ. ಇಲ್ಲಿ ನಮ್ಮಲ್ಲಿ ಟ್ರ್ಯಾಕ್ಟರ್ ಹೋಗ್ತವ. ಆಮೇಲೆ ಈಗ ಹೊಸ ಹೊಸದಾಗೆ ಅವು ಇದು ತಂದರ ಟಮ್ಟಮಿ ಹಾಗೂ ಟಾಟಾ ಏಸಿಗಳು, ಅದರಲ್ಲಿ ಮಾತ್ರ ಅತಿ ವೇಗವಾಗಿ ಹೋಗ್ತಾವ ಡೈಲಿ. ಇದಕ್ಕೆ ಯಾವ ಏನ್ರ ಅನಾಹುತ ಆದ್ರೆ ಯಾರು ಹೊಣೆಗಾರ ರೆಸ್ಪಾನ್ಸೇ ಮಾಡಲ್ಲ. ಒಬ್ರು ಫೋನ್ ಮಾಡಿದ್ರೆ ಉಸುಗ್ ಹೋಲತ್ತ ಅಂದ್ರೆ ಯಾರನ್ನೂ ಎತ್ತಲ್ಲ ಇದಕ್ಕೆ. ಇದಕ್ಕಾಗಿ ಹಾಗೂ ನಾವು ಪ್ರಿಯಾಂಕಾ ಹಾಗೂ DCಗೆ ಮತ್ತೆ ಇದು ಮತ್ತೆ ಹಿಂಗಾದ್ರೆ ನಾವು ಹೋಗಿ ಇದಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮತ್ತೆ ಮನವಿನ ಕೊಡ್ತೇವೆ. ಇದು ತಡೆಗಟ್ಟಬೇಕು. ತಡೆಗಟ್ಟಲಿಕ್ಕೆ ಅಂದ್ರೆ ಮತ್ತೆ ನಾವು ಉಗ್ರವಾದ ಹೋರಾಟ afzalpur ತಾಲೂಕಿನಲ್ಲಿ ಹಮ್ಮಿಕೊಳ್ತೇವೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಇದಕ್ಕೆ ರೆಸ್ಪಾನ್ಸ್ ಮಾಡ್ಬೇಕು.
ದಂಡಾಧಿಕಾರಿಗಳಿಗೆ ಏನಾದ್ರು ಕರೆ
ದಂಡಾಧಿಕಾರಿಗೆ 4 ಸರ್ತಿ ಫೋನ್ ಮಾಡಿದ್ರೆ ನನಗ್ ಫೋನ್ ಮಾಡ್ಲಕ್ಕ ಮಾಡ್ರಿ, ಎಲ್ಲರಿಗೂ ಮಾಡ್ರಿ, ನೀವು PSI ಮಾಡ್ರಿ, DC ಮಾಡ್ರಿ, AC ಮಾಡ್ರಿ, ನಾ ಒಬ್ನೇ ಇದ್ದೀನಿ, ನಾನು ಲೊಕೇಶನ್ ನಾ ಆ ಕಡೆ ಹೋಗ್ಲತ್ತೀನಿ ಈ ಕಡೆ ಹೋಗ್ಲತ್ತೀನಿ ಅಂತ ಸುಳ್ಳು ಸುಳ್ಳು ಹೇಳಿದ್ರು.
ಕಣ್ಣು ಮುಂದೆ ಹೋದ್ರು.
ಕಣ್ ಮುಂದೆ ನಮ್ ಮುಂದೆ ಎಲ್ಲ ನಾವು ನಮ್ಮ ಸಂಘಟನೆ ಕಡೆ ಎಲ್ಲ ಇರ್ತರು. ಅವ್ರ ಮುಂದೆ ಹೋಗಿ ಸುಮ್ಮನೆ ನಾ ಕಲ್ಲೂರ್ ಪಾಯಿಂಟಿಗೆ ಹೋಗ್ಲತ್ತೇನೆ. ಪಾಯಿಂಟ್ ನಡೆದೇ ಶಿವಪುರ, ಬೆನ್ನಟ್ಟಿ, ಹವಳಗ, afzalpurನಲ್ಲಿ ಭೀಮಾ ನದಿಯಲ್ಲಿ ಉಸುಕ್ ತುಂಬ್ತಾ ಇದ್ದೇವೆ ಟಿಪ್ಪರ್ಗಳು. ಅದೆಲ್ಲ ನನ್ನ ಬಳಿ ಡಾಕ್ಯುಮೆಂಟ್ ಸಮೇತ ಅವ. ಅವು ಗಾಡಿ GPS photo ರಾತ್ರಿ 9-10 ಗಂಟೆ ತನಕ ಹೋಗ್ಯಾವ. ಯಾರು ಒಬ್ರು ಒಂದ್ ಗಾಡಿ ನಿಲ್ಸಕ್ಕೆ ಇವ್ರಿಗೆ ಯಾರಿಗೂ ಧೈರ್ಯ ಆಗಿಲ್ಲ. ಅವೆಲ್ಲ ಅವ್ರವ್ರು ಅದು ಏನ್ ತಿಂಗಳ ಮಂತ್ಲಿ ಅಂತ ಅವರೇ ಡ್ರೈವರ್ಗಳು ಹಾಗೂ ಟಿಪ್ಪರ್ ಮಾಲಕಗಳು ಹೇಳ್ತಾರೆ, ನಮ್ಗೆ ಯಾರು ಏನು ಮಾಡ್ಲಕ್ಕಾಗಲ್ಲ, ನಾವೆಲ್ಲ ಮಂತ್ಲಿ ಇದೆ ನಮ್ಮದು ಗಾಡಿ ಹಿಂದೆ ಅಂತ ಅವ್ರು ರಾಜರೋಷವಾಗಿ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟವರು ಯಾರ್ಯಾರು ಇದರಲ್ಲಿ ದುಡ್ಡು ಶಾಮೀಲಾಗಿದ್ರೆ ಗೊತ್ತಿಲ್ಲ.
ಫೋನ್ ಮಾಡಿದೆ, ಅವರು ಬಂದಿಲ್ಲ. ಯಾರು ಸ್ಪಾಟಿಗೆ ಯಾರು ಬಂದಿಲ್ಲ, ಅವರು ಬಂದಿಲ್ಲ. ಬನ್ನಿ, ಆಮೇಲೆ 9:30ಗೆ ಸ್ಟೇಷನ್ ಬಾ ಅಂತ ಹೇಳಿದ್ರು. ಆಮೇಲೆ ಅವ್ರು ಕೂಡ ಮಾತಾಡೋ, ನಮ್ಗೆ ಅಟ್ ಗಮನಕ್ಕಿಲ್ಲ ಅಂತ ಅಂದರು. ಡಿ.ಎಸ್.ಎಸ್ ತಾಲೂಕು ಅಧ್ಯಕ್ಷ ಮಹಾಲಿಂಗ ಅಂಗಡಿ.